ಈ ಹತ್ತು ಸೀಸನ್ಗಳಲ್ಲಿ ಇಷ್ಟು ಸುದ್ದಿ ಮಾಡಿದಂತ ಸೀಸನ್ ಮತ್ತೊಂದಿಲ್ಲ. ವರ್ತೂರ್ ಅವರು ಪಾಪ, he was jailed. ತುಂಬಾ ನೋವು ಅನುಭವಿಸ್ತಾರೆ.
ನೀವು ಅವತ್ತು ಹೇಳಿದ ಮಾತು, ಬಿಗ್ ಬಾಸ್ ನಾನು ಕೊಟ್ಟ ಒಂದು ಅವಕಾಶ, ನಾನು ಸಾಯೋವರೆಗೂ ಕೃತಜ್ಞತೆ ಅಣ್ಣ ನಿಮ್ಮೆಲ್ರಿಗೂ.
ಈ ವೇದಿಕೆಗೆ ಬಂದು ನಮ್ಮ ಮಗನ ಒಂದು ಒಬ್ಬ ಮನ್ಸನ್ ಮಾಡ್ತು ಸರ್.
ನಮ್ಮ ಮಗನ್ ನಮ್ಗೆ ವಾಪಸ್ ಕೊಟ್ಟಿದ್ದೀರಿ ಸರ್.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ ಸರ್.
ಇಂದು ಮತ್ತು ನಾಳೆ ರಾತ್ರಿ ಏಳು ಮೂವತ್ತಕ್ಕೆ.
ಈ ಹತ್ತು ಸೀಸನ್ಗಳಲ್ಲಿ ಇಷ್ಟು ಸುದ್ದಿ ಮಾಡಿದಂತ ಸೀಸನ್ ಮತ್ತೊಂದಿಲ್ಲ. ವರ್ತೂರ್ ಅವರು ಪಾಪ, he was jailed. ತುಂಬಾ ನೋವು ಅನುಭವಿಸ್ತಾರೆ.
ನೀವು ಅವತ್ತು ಹೇಳಿದ ಮಾತು, ಬಿಗ್ ಬಾಸ್ ನಾನು ಕೊಟ್ಟ ಒಂದು ಅವಕಾಶ, ನಾನು ಸಾಯೋವರೆಗೂ ಕೃತಜ್ಞತೆ ಅಣ್ಣ ನಿಮ್ಮೆಲ್ರಿಗೂ.
ಈ ವೇದಿಕೆಗೆ ಬಂದು ನಮ್ಮ ಮಗನ ಒಂದು ಒಬ್ಬ ಮನ್ಸನ್ ಮಾಡ್ತು ಸರ್.
ನಮ್ಮ ಮಗನ್ ನಮ್ಗೆ ವಾಪಸ್ ಕೊಟ್ಟಿದ್ದೀರಿ ಸರ್.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ ಸರ್.
ಇಂದು ಮತ್ತು ನಾಳೆ ರಾತ್ರಿ ಏಳು ಮೂವತ್ತಕ್ಕೆ.
ಈ ಹತ್ತು ಸೀಸನ್ಗಳಲ್ಲಿ ಇಷ್ಟು ಸುದ್ದಿ ಮಾಡಿದಂತ ಸೀಸನ್ ಮತ್ತೊಂದಿಲ್ಲ. ವರ್ತೂರ್ ಅವರು ಪಾಪ, he was jailed. ತುಂಬಾ ನೋವು ಅನುಭವಿಸ್ತಾರೆ.
ನೀವು ಅವತ್ತು ಹೇಳಿದ ಮಾತು, ಬಿಗ್ ಬಾಸ್ ನಾನು ಕೊಟ್ಟ ಒಂದು ಅವಕಾಶ, ನಾನು ಸಾಯೋವರೆಗೂ ಕೃತಜ್ಞತೆ ಅಣ್ಣ ನಿಮ್ಮೆಲ್ರಿಗೂ.
ಈ ವೇದಿಕೆಗೆ ಬಂದು ನಮ್ಮ ಮಗನ ಒಂದು ಒಬ್ಬ ಮನ್ಸನ್ ಮಾಡ್ತು ಸರ್.
ನಮ್ಮ ಮಗನ್ ನಮ್ಗೆ ವಾಪಸ್ ಕೊಟ್ಟಿದ್ದೀರಿ ಸರ್.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ ಸರ್.
ಇಂದು ಮತ್ತು ನಾಳೆ ರಾತ್ರಿ ಏಳು ಮೂವತ್ತಕ್ಕೆ.